Hi friends, spicy kitchen ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ನೋಡಿ, ಈ ಥರ ರುಚಿಯಾದ ಉಪ್ಪಿನಕಾಯಿ ಒಂದು ವರ್ಷ ಇಟ್ಟರು ಕೆಡದೇ ಇರೋವಂಥ ಉಪ್ಪಿನಕಾಯಿ ಮಾಡೋ ವಿಧಾನನ ನೋಡೋಣ. 2-3 ವಿಧಾನ ನಾನು ತೋರಿಸಿದ್ದೇನೆ, ಇದು ನಾಲ್ಕನೇ ವಿಧಾನ. ಇದು ನಮ್ಮ ಅಮ್ಮ ಅಜ್ಜಿಗಳು ಮಾಡೋ ಥರ, ಅಜ್ಜಿ ಅಂದಿರು ಮಾಡೋ ಅಂಥ ಉಪ್ಪಿನಕಾಯಿ. ಇದು ತುಂಬ ಹಳೆ ಕಾಲದ ರೆಸಿಪಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದು ವರ್ಷ ಜಾಡಿನಲ್ಲಿ ಇಟ್ಕೊಂಡು ಬಳಸ್ಕೋಬೋದು ಇದನ್ನು ಆರಾಮಾಗಿ. ಒಂದು ವರ್ಷ ಇಟ್ಟರು ಕೆಡೋದಿಲ್ಲ, ಇದು ತುಂಬಾ ಟೇಸ್ಟಿಯಾಗಿ ಇರುತ್ತೆ, ಬರುತ್ತೆ. ಮತ್ತು ಇಲ್ಲಿ ನೋಡಿ, ಮಾವಿನಕಾಯಿ 6 ಹುಳಿ ಮಾವಿನಕಾಯಿ, ಉಪ್ಪಿನಕಾಯಿ ಮಾವಿನಕಾಯಿ ತೊಗೊಂಡಿದ್ದೀನಿ ನಾನು. ಇದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ನೀಟಾಗಿ ಸ್ವಲ್ಪನೂ ನೀರಿನ ಪಸೆ ಇಲ್ಲದೆ ಇರೋ ಹಾಗೆ ಒರೆಸ್ಕೋಬೇಕು. ಒರೆಸ್ಕೊಂಡು ಇದನ್ನು ಕಟ್ ಮಾಡ್ಕೊಳ್ಳೋಣ. ತುಂಬ ದೊಡ್ಡ ದೊಡ್ಡದು ಹೋಳು ಮಾಡಬಾರ್ದು, ಉಪ್ಪು ಖಾರ ಸರಿಯಾಗಿ ಹಿಡಿಯೋಲ್ಲ. ನೋಡಿ, ಈ ಥರ ವೈಟ್ ಆಗಿರಬೇಕು, ಹಣ್ಣಾಗಕ್ಕೆ ಬಂದಿರಬಾರ್ದು. ಅದು ಹಣ್ಣಾಗಕ್ಕೆ ಬಂದಿರೋ ಕಾಯಿ ಇದ್ದರೆ ಅದನ್ನು ತೆಗೆದ್ಬಿಡಿ, ಅದನ್ನು ಅದ್ರ ಜೊತೆ ಮಿಕ್ಸ್ ಮಾಡಿದ್ರೆ ಒಂದು ವರ್ಷ ಇರೋಲ್ಲ ಅದು. ಇದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡೆ ನೋಡಿ, ಅಷ್ಟೂ ಕಟ್ ಮಾಡ್ಕೊಂಡಿದ್ದೀನಿ ನಾನು. ಕಟ್ ಮಾಡಿಕೊಂಡು ನೋಡಿ, ಮೀಡಿಯಮ್ ಸೈಜು, ತುಂಬ ದೊಡ್ಡದು ಅಲ್ಲ ಚಿಕ್ಕದು ಅಲ್ಲ, ಈ ಥರ ಮೀಡಿಯಮ್ ಸೈಜಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಎಲ್ಲ ಮಾವಿನಕಾಯಿನೂ ಕಟ್ ಮಾಡಿ ಸ್ವಲ್ಪ ಹೊತ್ತು ಹಾರಕ್ಕೆ ಬಿಟ್ಟಿದ್ದೆ ನಾನು. ಬೆಳಗ್ಗೆ ಕಟ್ ಮಾಡಿ ಸಾಯಂಕಾಲ ಮಿಕ್ಸ್ ಮಾಡ್ತಾಯಿದ್ದೀನಿ ಇದನ್ನು. ಈ ಕಪ್ಪಲ್ಲಿ 4 ಕಪ್ಪಷ್ಟು ಮಾವಿನಕಾಯಿ ಇದೆ. ಇದು ಅಳತೆ ಮಾಡಿ ಹಾಕೋದ್ರಿಂದ ಉಪ್ಪಿನಕಾಯಿ ಕೆಡೋದಿಲ್ಲ, ಟೇಸ್ಟು ಮಾತ್ರ ಸೂಪರಾಗಿ ಬರುತ್ತೆ, ಕರೆಕ್ಟಾಗಿರುತ್ತೆ ಉಪ್ಪು ಖಾರ. ನೋಡಿ, 3.5 ಕಪ್ಪಷ್ಟಿದೆ ಮಾವಿನಕಾಯಿ, ಅದಕ್ಕೆ ನಾನು 3/4 ಕಪ್ಪಷ್ಟು ಕಲ್ಲುಪ್ಪು ಹಾಕೋದ್ರಿಂದ ಒಳ್ಳೆ ಟೇಸ್ಟ್ ಬರುತ್ತೆ. ಯಾವತ್ತೂ ಉಪ್ಪಿನಕಾಯಿಗೆ ನುಣ್ಣುಪ್ಪು ಹಾಕಬೇಡಿ, ಕಲ್ಲುಪ್ಪು ಹಾಕಿ. ಇದು ನೋಡಿ, ಇಲ್ಲಿ ಏನು ಮಾಡ್ತಾಯಿದ್ದೀನಿ ನಾನಂದರೆ 1 ಕಪ್ಪಷ್ಟು ಮಾವಿನ ಹೋಳನ್ನ ಹಾಕ್ಕೊಂಡು ಹರಡ್ಕೋಬೇಕು. ಈ ಥರ ಹರಡ್ಕೊಂಡು ಅದ್ರ ಮೇಲೆ ಅಳತೆ ಮಾಡಿಟ್ಕೊಂಡಿರೋ ಉಪ್ಪಲ್ಲಿ ಸ್ವಲ್ಪ ಸ್ವಲ್ಪನೇ ಈ ಥರ ತೊಗೊಂಡು ಅದ್ರ ಮೇಲೆ ಹರಡಬೇಕು ಇದನ್ನು, ಉಪ್ಪನ್ನು. ಈ ಥರ ಮಾಡೋದ್ರಿಂದ ಉಪ್ಪಿನಕಾಯಿಗೆ ಉಪ್ಪು ಕರೆಕ್ಟಾಗಿ ಹಿಡಿಯುತ್ತೆ, ಹೋಳಿಗೆ ಎಲ್ಲ ಹೋಳುಗಳಿಗೂ ಚೆನ್ನಾಗಿ ಹಿಡ್ಕೊಳ್ಳುತ್ತೆ ಮತ್ತು ಕೆಡೋದಿಲ್ಲ ಬೇಗ. ಇದು ನೋಡಿ, ಚೆನ್ನಾಗೆ ಹಾಕ್ಬಿಟ್ಟು ಇದೇ ಥರ ಒಂದು ದಿನ ಇದು 24 ಅವರ್ಸು ಇದನ್ನು ಮುಚ್ಚಿ ಹಾಗೆ ಇಟ್ಟಿದ್ದೆ. ಈಗ ಚೆನ್ನಾಗಿ ಇದು ನೋಡಿ, ಮತ್ತೆ ತಿರ್ಗಾ ದಿನ ಇದು ಚೆನ್ನಾಗಿ ನೀರು ಬಿಟ್ಕೊಂಡು ಚೆನ್ನಾಗಿ ರೆಡಿ ಆಯ್ತೆ. ಇದಕ್ಕೆ 1 ಸ್ಪೂನಷ್ಟು ಮೆಂತ್ಯಕಾಳು, 4 ಸ್ಪೂನಷ್ಟು ಸಾಸಿವೆ, ಇಲ್ಲಿ 8ರಿಂದ 10 ಬ್ಯಾಡಗಿ ಮೆಣಸಿನ್ಕಾಯಿ. ಈ ಬ್ಯಾಡಗಿ ಮೆಣಸಿನ್ಕಾಯಿ ಕಲರ್ಗೆ ಹಾಕ್ತಾಯಿದ್ದೀನಿ ನಾನು, ಖಾರಕ್ಕೆ ಖಾರದ ಪುಡಿ ಹಾಕ್ತೀನಿ. ಎಲ್ಲನೂ ಸಿಮ್ಮಲ್ಲಿಟ್ಕೊಂಡು ಲೋ ಫ್ಲೇಮಲ್ಲಿ ನಿಧಾನಕ್ಕೆ ಹುರ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಹುರ್ಕೊಂಡು ತಣ್ಣಗಾದ ಮೇಲೆ ಇದನ್ನು ಮಿಕ್ಸಿಗೆ ಹಾಕ್ಕೋತಾ ಇದ್ದೀನಿ. ನೋಡಿ, ನೈಸಾಗಿ ಪೌಡ್ರಾಗಿದೆ. ಇದಕ್ಕೆ ಒಂದು ಅರ್ಧ ಟೀ ಸ್ಪೂನಷ್ಟು ಅರಶಿನ ಪುಡಿ, ಮಿಕ್ಕಿರೋ ಉಪ್ಪು, 1 ಸ್ಪೂನಷ್ಟು ಖಾರದ ಪುಡಿ, ಇಷ್ಟನ್ನು ಮಿಕ್ಸ್ ಮಾಡಿಕೊಂಡು ಮಿಕ್ಸಿಲಿ ರೌಂಡ್ ಮಾಡ್ಕೊಳ್ಳೋಣ. ನೋಡಿ, ಉಪ್ಪಿನಕಾಯಿದು ಇದು ನೀರು ಬಿಟ್ಕೊಂಡು ಚೆನ್ನಾಗಿ ಬಂದಿದೆ. ಈಗ ಇದಕ್ಕೆ ಮಾಡ್ಕೊಂಡಿರೋ ಪೌಡ್ರನ್ನ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಮತ್ತು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಸ್ಟೇಜಲ್ಲಿ ಬೇಕಿದ್ದರೆ ಉಪ್ಪು ಖಾರ ಟೇಸ್ಟು ನೀವು ನೋಡ್ಕೋಬೋದು, ನೋಡಿಕೊಂಡು ಅಡ್ಜಸ್ಟ್ ಮಾಡ್ಕೋಬೋದು. ನನಗೆ ಇದು ಮಾಡ್ಕೊಂಡಿದ್ದ ಪುಡಿ ಅಷ್ಟು ಹಿಡೀತಿದ್ದಕ್ಕೆ ಎಲ್ಲ ಪುಡಿನೂ ಹಾಕಿ ಚೆನ್ನಾಗೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಿ ಇದಕ್ಕೆ ಒಂದು ಬಟ್ಟೆ ಕಟ್ಬಿಟ್ಟು ಮುಚ್ಚಿಬಿಟ್ಟು ಸುಮಾರು ಒಂದು ವಾರಗಳ ಕಾಲ ಡೈಲಿ ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ಇದೇ ಥರ ಇಟ್ಕೋಬೇಕು ಇದನ್ನು. ನೋಡಿ, ಇಲ್ಲಿ ಒಂದು ವಾರ ಆಗಿದೆ. ಇದು ಒಂದು ವಾರ ಆದಮೇಲೆ ಚೆನ್ನಾಗಿ ಮಾಗಿದೆ ಉಪ್ಪಿನಕಾಯಿ. ಹೇಗೆ ಬಂದಿದೆ ಅಂತ ನೋಡೋಣ. ಈ ಥರ ಬಟ್ಟೆ ಕಟ್ಟಿ ಇಡೋದ್ರಿಂದ ಚೆನ್ನಾಗಿ ಗಾಳಿ ಆಡ್ದೇ ಉಪ್ಪಿನಕಾಯಿ ಮೆತ್ತಗಾಗತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ, ಗೊಜ್ಜು ಥರ ಆಗಿದೆ ಇದು ಉಪ್ಪಿನಕಾಯಿ. ತುಂಬಾ ಟೇಸ್ಟಿಯಾಗಿ ಉಪ್ಪು ಖಾರ ಹುಳಿ ಎಲ್ಲ ಕರೆಕ್ಟಾಗಿತ್ತು. ಇದಕ್ಕೆ ಎಲ್ಲ ಬಂದಾದಮೇಲೆ ಇದನ್ನು ತಿರುಗಿಸ್ಕೊಳ್ಳೋಣ. ಮತ್ತೆ ಚೆನ್ನಾಗಿ ತಿರುಗಿಸ್ಕೊಂಡು ಇದನ್ನು ಡೈಲಿ ಇದೇ ಥರ ತಿರುಗಿಸಿ ತಿರುಗಿಸಿ ಇಡಬೇಕು, ಹಾಗಾದರೆ ಕೆಡೋದಿಲ್ಲ ಅದು. ಒಂದು ವಾರಗಳ ಕಾಲ ತಿರುಗಿಸ್ಕೋಬೇಕು. ನೋಡಿ, ಇದು ಮಾವಿನಕಾಯಿ ಹುಳಿ ಇರಲಿಲ್ಲ, ಹಂಗಾಗಿ ಇದಕ್ಕೆ ಒಂದು 2-3 ಸ್ಪೂನಷ್ಟು ವೆನಿಗರ್ ಹಾಕ್ತಾಯಿದ್ದೀನಿ. ವೆನಿಗರ್ ಇಲ್ಲ ಅಂದರೆ ಒಂದೆರಡು ಹೋಳು ನಿಂಬೆಹಣ್ಣು, 2-3 ನಿಂಬೆಹಣ್ಣು ಹಿಂಡ್ಬಿಟ್ಟು ಹಾಕಬೇಕು. ಆವಾಗ ಹುಳಿ ಅಡ್ಜಸ್ಟ್ ಆಗುತ್ತೆ, ಉಪ್ಪಿನಕಾಯಿನೂ ಕೆಡೋದಿಲ್ಲ. ನೋಡಿ, ಇದು ಸರ್ವ್ ಮಾಡ್ಕೊತಾ ಇದ್ದೀನಿ. ಇದು ಒಂದು 8ರಿಂದ 10 ದಿನಕ್ಕೆ ಆಗೋವಷ್ಟು ಉಪ್ಪಿನಕಾಯಿನ ನಾನು ಸಪ್ರೇಟಾಗಿ ತೆಕ್ಕೋತಾ ಇದ್ದೀನಿ. ಅಷ್ಟು ಉಪ್ಪಿನಕಾಯಿಗೆ ಒಗ್ಗರಣೆ ಹಾಕಿಟ್ಬಿಟ್ರೆ ಚೆನ್ನಾಗಿರೋದಿಲ್ಲ, ಹಾಗಾಗಿ 10 ದಿನಕ್ಕೆ ಆಗುವಷ್ಟು ಮಾವಿನಕಾಯಿ ಉಪ್ಪಿನಕಾಯಿ ತೆಕ್ಕೊಂಡು ಒಂದು ಬಾಣಲಿ ಇಟ್ಕೊಂಡು ಒಗ್ಗರಣೆ ಮಾಡ್ಕೊಳ್ಳೋಣ. ಇದಕ್ಕೆ ಆಯಿಲ್ ಹಾಕ್ಕೊಂಡು ಒಂದು 5ರಿಂದ 6 ಸ್ಪೂನು, 2 ಸ್ಪೂನಷ್ಟು ಸಾಸಿವೆ ಹಾಕ್ತಾಯಿದ್ದೀನಿ ನಾನಿಲ್ಲಿ. ಸಾಸಿವೆ ಚೆನ್ನಾಗಿ ಸಿಡಿದ ಮೇಲೆ 2 ಗಡ್ಡೆ ಬೆಳ್ಳುಳ್ಳಿನ ಸುಲಿದಿರೋದು, ಜಜ್ಜಿ ಆದರೂ ಹಾಕ್ಬೋದು, ನಾನು ಹಾಗೆ ಹಾಕ್ತಾಯಿದ್ದೀನಿ. ಹಾಕಿ ಚೆನ್ನಾಗಿ ಕೆಂಪುಗಾಗುವವರೆಗೂ ರೋಸ್ಟ್ ಮಾಡ್ಕೊಳ್ಳೋಣ. ಇದಕ್ಕೆ ಒಂದು ಹಿಡಿ ಕರಿಬೇವಿನ ಸೊಪ್ಪು, 2 ಒಣ ಮೆಣಸಿನ್ಕಾಯಿ ಇಷ್ಟನ್ನು ಹಾಕ್ಕೊಂಡು ಒಗ್ಗರಣೆ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಒಗ್ಗರಣೆ ಬಂದ ಮೇಲೆ ನೋಡಿ, ಇದು ಹಿಂಗು ಹಾಕೋದ್ರಿಂದ ಒಳ್ಳೆ ಘಮ ಬರುತ್ತೆ ಮತ್ತು ಟೇಸ್ಟು ಬರುತ್ತೆ, ಉಪ್ಪಿನಕಾಯಿ ಕೆಡೋದಿಲ್ಲ. ಈ ಹಾಕಿ ಎಲ್ಲನೂ ಮಿಕ್ಸ್ ಮಾಡಿ ಒಗ್ಗರಣೆ ತಣ್ಣಗಾಗಬೇಕಿದು. ಒಗ್ಗರಣೆ ತಣ್ಣಗಾದ ಮೇಲೆ ಉಪ್ಪಿನಕಾಯಿಗೆ ಮಿಕ್ಸ್ ಮಾಡೋಣ. ನಿಮಗೆ ನನ್ನ ವಿಡಿಯೋಸ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹೀಗೆ ನೋಡಿ, ಒಗ್ಗರಣೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇಟ್ಕೊಳ್ತಾ ಇದ್ದೀನಿ. ತುಂಬಾ ಟೇಸ್ಟಿಯಾದ ಒಂದು ವರ್ಷ ಇಟ್ಟರು ಕೆಡದೇ ಇರೋವಂಥ ಉಪ್ಪಿನಕಾಯಿ ರೆಡಿ ಆಯಿತು.